ಓಂ ಶಾಂತಿ ವಾಣಿ ಡೀಟು ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಬಾಬ್ದಾದ ಮಧುಬನ ಮಧುರ ಮಕ್ಕಳೇ ಈ ಬೇಹದ್ದಿನ ನಾಟಕವನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ ಆಗ ಅಪಾರ ಖುಷಿ ಇರುವುದು ಈ ನಾಟಕದಲ್ಲಿ ಯಾರು ಅನನ್ಯ ಮತ್ತು ಒಳ್ಳೆಯ ಪುರುಷಾರ್ಥಿಯಾಗಿದ್ದಾರೆಯೋ ಅವರ ಪೂಜೆಯು ಅಧಿಕವಾಗಿ ಆಗುತ್ತದೆ ಪ್ರಶ್ನೆ ಯಾವ ಸ್ಮೃತಿಯು ಪ್ರಪಂಚದ ಎಲ್ಲ ದುಃಖಗಳಿಂದ ಮುಕ್ತರನ್ನಾಗಿ ಮಾಡುತ್ತದೆ ಹರ್ಷಿತರಾಗಿರುವ ಯುಕ್ತಿ ಏನಾಗಿದೆ ಉತ್ತರ ಸದಾ ಸ್ಮೃತಿ ಇರಲಿ ಈಗ ನಾವು ಭವಿಷ್ಯ ಹೊಸ ಪ್ರಪಂಚದಲ್ಲಿ ಹೋಗುತ್ತಿದ್ದೇವೆ ಭವಿಷ್ಯದ ಖುಷಿಯಲ್ಲಿರಿ ಆಗ ದುಃಖವು ಮರೆತು ಹೋಗುತ್ತದೆ ವಿಘ್ನಗಳ ಪ್ರಪಂಚದಲ್ಲಿ ವಿಘ್ನಗಳಂತೂ ಬರುತ್ತದೆ ಆದರೆ ಈ ಪ್ರಪಂಚದಲ್ಲಿ ನಾವು ಇನ್ನೂ ಕೆಲವೇ ದಿನಗಳು ಇಲ್ಲಿರುತ್ತೇವೆ ಎಂಬ ಸ್ಮೃತಿ ಇದ್ದಾಗ ಹರ್ಷಿತರಾಗುತ್ತೀರಿ ಗೀತೆ ಎದ್ದೇಳಿ ಪ್ರಿಯತ ಮೇರೆ ಎದ್ದೇಳಿ ಓಂ ಶಾಂತಿ ಈ ಗೀತೆಯು ಬಹಳ ಚೆನ್ನಾಗಿದೆ ಗೀತೆಯನ್ನು ಕೇಳಿದೊಡನೆಯೇ ಮೇಲಿನಿಂದ ಹಿಡಿದು ಎಂಬತ್ನಾಲ್ಕು ಜನ್ಮಗಳ ರಹಸ್ಯವು ಬುದ್ಧಿಯಲ್ಲಿ ಬಂದುಬಿಡುತ್ತದೆ ಇದನ್ನು ಸಹ ಮಕ್ಕಳಿಗೆ ತಿಳಿಸಿದ್ದೇನೆ ನೀವು ಮೇಲಿನಿಂದ ಬರುವಾಗ ಸೂಕ್ಷ್ಮವತನದ ಮುಖಾಂತರ ಬರುವುದಿಲ್ಲ ಆದರೆ ಈಗ ಸೂಕ್ಷ್ಮವತನದ ಮುಖಾಂತರ ಹೋಗಬೇಕಾಗಿದೆ ತಂದೆಯು ಸೂಕ್ಷ್ಮವತನವನ್ನು ಈಗಲೇ ತೋರಿಸುತ್ತಾರೆ ಸತ್ಯುಗ ತ್ರೇತಾಯುಗದಲ್ಲಿ ಈ ಜ್ಞಾನದ ಮಾತು ಇರುವುದಿಲ್ಲ ಈ ಚಿತ್ರಗಳು ಇರುವುದಿಲ್ಲ ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಚಿತ್ರಗಳಿವೆ ದೇವಿಯರ ಪೂಜೆಯು ಬಹಳಷ್ಟು ನಡೆಯುತ್ತದೆ ದುರ್ಗಾ ಕಾಳಿ ಸರಸ್ವತಿ ಎಲ್ಲವೂ ಒಂದೇ ಆಗಿದೆ ಆದರೆ ಎಷ್ಟೊಂದು ಹೆಸರುಗಳನ್ನು ಇಟ್ಟುಬಿಟ್ಟಿದ್ದಾರೆ ಯಾರು ಒಳ್ಳೆಯ ಪುರುಷಾರ್ಥ ಮಾಡುವರು ಅನನ್ಯರಾಗಿರುವರೋ ಅವರ ಪೂಜೆಯು ಚ ಹೆಚ್ಚಿನದಾಗಿ ಆಗುವುದು ನೀವು ತಿಳಿದುಕೊಂಡಿದ್ದೀರಿ ನಾನೇ ಪೂಜ್ಯರಿಂದ ಪೂಜಾರಿಗಳಾಗುತ್ತೇವೆ ತಂದೆಯ ಮತ್ತು ತಮ್ಮ ಪೂಜೆಯನ್ನು ಮಾಡಿಕೊಳ್ಳುತ್ತೇವೆ ಇವರು ಅಂದರೆ ಬ್ರಹ್ಮ ಸಹ ನಾರಾಯಣನ ಪೂಜೆ ಮಾಡುತ್ತಿದ್ದರಲ್ಲವೇ ಇದು ಬಹಳ ವಿಚಿತ್ರವಾದ ಆಟವಾಗಿದೆ ಹೇಗೆ ನಾಟಕವನ್ನು ನೋಡಿದಾಗ ಖುಷಿಯಾಗುತ್ತದೆಯೋ ಹಾಗೆಯೇ ಇದು ಸಹ ಬೇಹದ್ದಿನ ನಾಟಕವಾಗಿದೆ ಇದನ್ನು ಯಾರೂ ತಿಳಿದುಕೊಂಡಿಲ್ಲ ನಿಮ್ಮ ಬುದ್ಧಿಯಲ್ಲಿ ಈಗ ಪೂರ್ತಿ ಡ್ರಾಮಾದ ರಹಸ್ಯವಿದೆ ಈ ಪ್ರಪಂಚದಲ್ಲಿ ಎಷ್ಟೊಂದು ದುಃಖವಿದೆ ನಿಮಗೆ ತಿಳಿದಿದೆ ಇನ್ನು ಸ್ವಲ್ಪ ಸಮಯವು ಮಾತ್ರವಿದೆ ನಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತಿದ್ದೇವೆ ಭವಿಷ್ಯದ ಖುಷಿ ಇದ್ದಾಗ ಅದು ಈ ದುಃಖವನ್ನು ಸಹ ಮರೆಸಿಬಿಡುತ್ತದೆ ಬಾಬಾ ಬಹಳ ವಿಘ್ನಗಳು ಬರುತ್ತವೆ ಕಷ್ಟ ಉಂಟಾಗುತ್ತಿದೆ ಎಂದು ಕರೆಯುತ್ತಾರೆ ಅದಕ್ಕೆ ತಂದೆ ತಿಳಿಸುತ್ತಾರೆ ಏನೇ ವಿಘ್ನಗಳು ಬರಲಿ ಇಂದು ಲಕ್ಷಾಧಿಪತಿಯಾಗಿದ್ದರೂ ಸಹ ನಾಳೆ ಭಿಕ್ಷಾಧಿಪತಿಯಾಗಿ ಬಿಡಬಹುದು ಆದರೆ ನೀವಂತೂ ಭವಿಷ್ಯದ ಖುಷಿಯಲ್ಲಿರಬೇಕಲ್ಲವೇ ಇದಂತೂ ರಾವಣನ ಆಸುರಿ ಪ್ರಪಂಚವಾಗಿದೆ ನಡೆಯುತ್ತಾ ನಡೆಯುತ್ತಾ ಯಾವುದಾದರೊಂದು ವಿಘ್ನಗಳು ಬಂದೇ ಬರುತ್ತವೆ ಈ ಪ್ರಪಂಚದಲ್ಲಿ ಇನ್ನೂ ಕೆಲವು ದಿನಗಳು ಮಾತ್ರ ಇದೆ ನಂತರ ನಾವು ಅಪಾರ ಸುಖದಲ್ಲಿ ಹೋಗುತ್ತೇವೆ ಈ ತಂದೆಯು ಅಂದರೆ ಬ್ರಹ್ಮಾರವರು ಸಹ ಕೇಳುತ್ತಾರಲ್ಲವೇ ನಿನ್ನೆ ದಿನ ಕಪ್ಪಾಗಿ ಅಂದರೆ ಪತಿ ತಿನ್ನಿದ್ದೇನು ಹಳ್ಳಿಯ ಬಾಲಕನಾಗಿದ್ದೇನು ಈಗ ತಂದೆಯು ನನಗೆ ಜ್ಞಾನವನ್ನು ನೀಡಿ ಸುಂದರನಾಗಿ ಮಾಡುತ್ತಿದ್ದಾರೆ ನಿಮಗೂ ಸಹ ತಿಳಿದಿದೆ ತಂದೆಯು ಬೀಜರೂಪನಾಗಿದ್ದಾರೆ ಸ್ವಚೈತನ್ಯನಾಗಿದ್ದಾರೆ ಅವರಿಗೆ ಪರಮ ಆತ್ಮನೆಂದು ಕರೆಯಲಾಗುತ್ತದೆ ಅವರು ಅತಿ ಮೇಲೆ ಶ್ರೇಷ್ಠಾತಿ ಶ್ರೇಷ್ಠ ಧಾಮದ ನಿವಾಸಿಯಾಗಿದ್ದಾರೆ ಅವರು ಪುನರ್ಜನ್ಮದಲ್ಲಿ ಬರುವುದಿಲ್ಲ ನಾವೆಲ್ಲರೂ ಜನನ ಮರಣದಲ್ಲಿ ಬರುತ್ತೇವೆ ಅವರು ಬರುವುದಿಲ್ಲ ಅವರದು ನಿಶ್ಚಿತವಾಗಿದೆ ಅವರಿಗಂತೂ ಅಂತ್ಯದಲ್ಲಿ ಬಂದು ಎಲ್ಲರ ಸದ್ಗತಿ ಮಾಡಬೇಕಾಗಿದೆ ನೀವು ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರದಿಂದಲೂ ಹಾಡುತ್ತಾ ಬಂದಿದ್ದೀರಿ ಬಾಬಾ ತಾವು ಬಂದರೆ ನಾವು ತಮಗೆ ಬಲಿಹಾರಿ ಆಗುತ್ತೇವೆ ಒಬ್ಬ ತಂದೆ ವಿನಃ ಬೇರೆ ಯಾರೂ ಇಲ್ಲ ನಾವು ತಂದೆಯ ಜೊತೆಯಲ್ಲಿ ಹೋಗುತ್ತೇವೆ ಇದು ದುಃಖದ ಪ್ರಪಂಚವಾಗಿದೆ ಈ ಭಾರತವು ಎಷ್ಟು ಬಡ ದೇಶವಾಗಿದೆ ತಂದೆ ತಿಳಿಸುತ್ತಾರೆ ನಾನು ಭಾರತವನ್ನೇ ಸಾವುಕರನ್ನಾಗಿ ಮಾಡುತ್ತೇನೆ ಮತ್ತು ರಾವಣನ ನರಕನನ್ನಾಗಿ ಮಾಡುತ್ತಾನೆ ಈಗ ನೀವು ಮಕ್ಕಳು ತಂದೆಯ ಸಣ್ಣುಖೇ ಕುಳಿತಿದ್ದೀರಿ ಗೃಹಸ್ಥ ವ್ಯವಹಾರದಲ್ಲಿ ಇರಬೇಕಾಗಿದೆ ಎಲ್ಲರೂ ಇಲ್ಲಿ ಕುಳಿತು ಬಿಡುವಂತಿಲ್ಲ ಗೃಹಸ್ಥ ವ್ಯವಹಾರದಲ್ಲಿಯೇ ಇರಿ ಭಲೆ ಬಣ್ಣದ ವಸ್ತ್ರವನ್ನು ಧರಿಸಿ ಅದನ್ನು ಒಟ್ಟು ಶ್ರೇಷ್ಠರ ವಸ್ತ್ರಗಳನ್ನೇ ಧರಿಸಿ ಎಂದು ಯಾರಿಗೂ ಹೇಳುತ್ತಾರೆ ತಂದೆಯು ಬಂದು ಯಾರಿಗೂ ಈ ರೀತಿ ಹೇಳಲ್ಲ ಯಾವಾಗ ನಿಮಗೆ ಇದು ಇಷ್ಟವಾಗೋದಿಲ್ಲವೋ ಆಗ ವಸ್ತ್ರಗಳನ್ನು ಧರಿಸಿ ಬಲೆ ಇಲ್ಲಿ ನೀವು ಶ್ವೇತ ವಸ್ತ್ರವನ್ನು ಧರಿಸುತ್ತೀರಿ ಆದರೆ ಬಣ್ಣದ ವಸ್ತ್ರಗಳನ್ನು ಧರಿಸುವವರು ಸಹ ಉಡುಪಿನಲ್ಲಿಯೂ ಅನೇಕರ ಕಲ್ಯಾಣ ಮಾಡಬಲ್ಲಿರಿ ಮಾತೆಯರು ತಮ್ಮ ಪತಿಗೂ ಸಹ ತಿಳಿಸಬಹುದು ಭಗವಾನ್ ವಾಚಿದೆ ಪವಿತ್ರ ಆಗಬೇಕಾಗಿದೆ ದೇವತೆಗಳು ಆಗಿದ್ದಾರೆ ಆದ್ದರಿಂದಲೇ ಅವರಿಗೆ ಬಾಗುತ್ತೇವೆ ಪವಿತ್ರ ಆಗುವುದಕ್ಕದಂತೂ ಒಳ್ಳೆಯದೇ ಅಲ್ಲವೇ ಈಗ ನೀವು ತಿಳಿದುಕೊಂಡಿದ್ದರೆ ಇದು ಸೃಷ್ಟಿಯ ಅಂತ್ಯವಾಗಿದೆ ಹೆಚ್ಚಿನ ಹೆಚ್ಚಿನ ಧನವನ್ನು ಇಟ್ಟುಕೊಂಡು ಏನು ಮಾಡುತ್ತೀರಿ ಇತ್ತೀಚೆಗಂತೂ ಎಷ್ಟೊಂದು ಕಳ್ಳತನಗಳು ಲಂಚ ಕೋರತನವು ಎಷ್ಟೊಂದಿದೆ ಕೆಲವರದು ಮಣ್ಣು ಪಾಲಾಯಿತು ಕೆಲವರದು ಯಾರೂ ಮಾಲೀಕನ ಹೆಸರಿನಲ್ಲಿ ಖರ್ಚು ಮಾಡಿದರೂ ಅವರದ್ದು ಸಫಲವಾಯಿತು ಒಬ್ಬ ಗಾಯನವು ಈ ಸಮ ಸಮಯದ್ದಾಗಿದೆ ಮಾಲೀಕನು ಈಗ ಸನ್ಮುಖದಲ್ಲಿದ್ದಾರೆ ಬುದ್ಧಿವಂತ ಮಕ್ಕಳು ತಮ್ಮದೆಲ್ಲವನ್ನು ಮಾಲೀಕನ ಹೆಸರಿನಲ್ಲಿ ಸಫಲ ಮಾಡುತ್ತಾರೆ ಮನುಷ್ಯರೆಲ್ಲರೂ ಪತಿತರು ಪತಿತರಿಗೆ ದಾನ ಮಾಡುತ್ತಾರೆ ಇಲ್ಲಂತೂ ಪುಣ್ಯಾತ್ಮರಿಂದ ದಾನವನ್ನು ಮಾಡಿಕೊಳ್ಳಬೇಕಾಗಿದೆ ಬ್ರಾಹ್ಮಣರ ವಿನಃ ಯಾರೊಂದಿಗೂ ಸಂಬಂಧವಿಲ್ಲ ನೀವು ಪುಣ್ಯಾತ್ಮರಾಗಿದ್ದೀರಿ ನೀವು ಪುಣ್ಯದ ಕಾರ್ಯವನ್ನೇ ಮಾಡುತ್ತೀರಿ ಇಲ್ಲಿ ಮಹಲನ್ನು ಕಟ್ಟಿಸ ಅದರಲ್ಲಿ ಇದ್ದೇ ಇರುತ್ತೀರಿ ಯಾರೇ ಯಾವುದೇ ಪಾಪದ ಮಾತಿಲ್ಲ ಏನಿಲ್ಲ ಹಣವಿದೆಯೋ ಅದನ್ನು ಭಾರತದ ಸ್ವರ್ಗವನ್ನಾಗಿ ಮಾಡಲು ಖರ್ಚು ಮಾಡುತ್ತಿರುವಿರಿ ಹೊಟ್ಟೆಗೂ ಸಹ ಬಟ್ಟೆಯನ್ನು ಕಟ್ಟಿ ಬೀಳುತ್ತಾರೆ ಬಾಬಾ ನಮ್ಮ ಒಂದು ಇಟ್ಟಿಗೆಯನ್ನಾದರೂ ಇದರಲ್ಲಿ ತೊಡಗಿಸಿ ಅದರಿಂದ ನಮಗೆ ಸ್ವರ್ಗದಲ್ಲೇ ಮಹಲ್ ಸಿಕ್ಕಿಬಿಡುತ್ತದೆ ಎಷ್ಟು ಬುದ್ಧಿವಂತ ಮಕ್ಕಳಿದ್ದಾರೆ ಕಲ್ಲುಗಳಿಗೆ ಬದಲಾಗಿ ಅಲ್ಲಿ ಚಿನ್ನವೂ ಸಿಗುತ್ತದೆ ಇನ್ನು ಸ್ವಲ್ಪವೇ ಸಮಯವಿದೆ ನೀವು ಎಷ್ಟೊಂದು ಸೇವೆ ಮಾಡುತ್ತೀರಿ ಪ್ರದರ್ಶನಿ ಮೇಳಗಳು ಹೆಚ್ಚುತ್ತಾ ಹೋಗುತ್ತವೆ ಕೇವಲ ಹೆಣ್ಣು ಮಕ್ಕಳು ಅಂದರೆ ಕನ್ಯರು ತೀಕ್ಷ್ಣವಾಗಬೇಕು ಆದರೆ ಬೇಹದ್ದಿನ ತಂದೆಗೆ ಬಲಿಹಾರಿಯಾಗುವುದೇ ಇಲ್ಲ ಮೋಹ ಬಿಟ್ಟು ಹೋಗುವುದೇ ಇಲ್ಲ ನಾನು ನಿಮ್ಮನ್ನು ಸ್ವರ್ಗದಲ್ಲಿ ಕಳಿಸಿದೆನೋ ಈಗ ಮತ್ತೆ ನಿಮ್ಮನ್ನು ಸ್ವರ್ಗಕ್ಕಾಗಿ ತಯಾರು ಮಾಡುತ್ತಿದ್ದೇನೆ ಒಂದು ವೇಳೆ ಶ್ರೀಮತದಂತೆ ನಡೆದಿದ್ದೇ ಆದರೆ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಈ ಮಾತುಗಳನ್ನು ಮತ್ತಾರು ತಿಳಿಸಲು ಸಾಧ್ಯವಿಲ್ಲ ಮೂಲವತನ ಸೂಕ್ಷ್ಮತನ ಮತ್ತು ಸ್ಥೂಲವತನ ಇಡೀ ಸೃಷ್ಟಿಚಕ್ರವೇ ನಿಮ್ಮ ಬುದ್ಧಿಯಲ್ಲಿದೆ ತಂದೆ ತಿಳಿಸುತ್ತಾರೆ ಮಕ್ಕಳೇ ಸ್ವದರ್ಶನ ಚಕ್ರಧಾರಿಗಳಾಗಿರಿ ಅನ್ಯರಿಗೂ ತಿಳಿಸುತ್ತಾ ಇರಿ ಈ ವ್ಯವಹಾರವನ್ನು ನೋಡಿ ಹೇಗಿದೆ ತಾವೇ ಧನವಂತರು ಸ್ವರ್ಗದ ಮಾಲೀಕರಾಗಬೇಕಾಗಿದೆ ಅನ್ಯರನ್ನು ಮಾಡಬೇಕಾಗಿದೆ ಯಾರಿಗೆ ಹೇಗೆ ಮಾರ್ಗವನ್ನು ತಿಳಿಸುವುದು ಎಂಬುದೇ ಬುದ್ಧಿಯಲ್ಲಿರಬೇಕು ನಾಟಕದ ಅನುಸಾರ ಏನು ಕಳೆದು ಹೋಯಿತು ಅದು ಡ್ರಾಮಾ ಕ್ಷಣ ಪ್ರತಿ ಕ್ಷಣ ಏನಾಗೋದು ಅದನ್ನು ನಾವು ಸಾಕ್ಷಿಯಾಗಿ ನೋಡುತ್ತೇವೆ ಮಕ್ಕಳಿಗೆ ತಂದೆಯು ದೃಷ್ಟಿಯಿಂದ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ ಮುಂದೆ ಹೋದಂತೆ ನೀವು ಬಹಳಷ್ಟು ಸಾಕ್ಷಾತ್ಕಾರಗಳನ್ನು ಮಾಡುತ್ತೀರಿ ಮನುಷ್ಯರು ದುಃಖದಲ್ಲಿ ತ್ರಾಹಿ ತ್ರಾಹಿ ಅಯ್ಯೋ ಅಯ್ಯೋ ಎನ್ನುತ್ತಿರುತ್ತಾರೆ ಆದರೆ ನೀವು ಖುಷಿಯಲ್ಲಿ ಚಪ್ಪಾಳೆ ತಟ್ಟುತ್ತೀರಿ ನಾವು ಮನುಷ್ಯರಿಂದ ದೇವತೆಗಳನ್ನು ಆಗುತ್ತಿದ್ದೇವೆಂದರೆ ಅವಶ್ಯವಾಗಿ ಹೊಸ ಪ್ರಪಂಚವೂ ಬೇಕಲ್ಲವೇ ಅದಕ್ಕಾಗಿಯೇ ಈ ವಿನಾಶವು ನಿಂತಿದೆ ಒಂದು ಒಳ್ಳೆಯದೇ ಅಲ್ಲವೇ ಪರಸ್ಪರ ಹೊಡೆದಾಡಬಾರದು ಶಾಂತಿಯು ಆದರೆ ಸಾಕು ಎಂದು ಮನುಷ್ಯರು ತಿಳಿಯುತ್ತಾರೆ ಆದರೆ ಇದಂತೂ ನಾಟಕದಲ್ಲಿ ನಿಗದಿಯಾಗಿದೆ ಎರಡು ಕೋತಿಗಳು ಪರಸ್ಪರ ಕಾದಾಡಿದವು ಬೆಣ್ಣೆಯನ್ನು ನಡುವ ಮೂರನೆಯವರಿಗೆ ಸಿಕ್ಕಿತು ಅಂದಾಗ ತಂದೆ ತಿಳಿಸುತ್ತಾರೆ ಮಕ್ಕಳೇ ನನ್ನನ್ನು ನೆನಪು ಮಾಡಿ ಮತ್ತು ಎಲ್ಲರಿಗೂ ಮಾರ್ಗವನ್ನು ತಿಳಿಸಿ ಸಾಧಾರಣವಾಗಿಯೇ ಇರಬೇಕು ತಿನ್ನುವುದು ಸಾಧಾರಣವಾಗಿರಬೇಕು ಕೆಲವೊಮ್ಮೆ ಖಾತ್ರಿಯನ್ನು ಮಾಡಬೇಕಾಗುತ್ತದೆ ಯಾವ ಭಂಡಾರದಿಂದ ತಿಂದಿರೋ ಹೇಳುತ್ತಾರೆ ಬಾಬಾ ಈ ಭಂಡಾರವು ತಮ್ಮದೆಂದು ಹೇಳುತ್ತಾರೆ ಅದಕ್ಕೆ ತಂದೆ ಹೇಳುತ್ತಾರೆ ನಿಮಿತ್ತರಾಗಿ ಸಂಭಾಲನೆ ಮಾಡಿ ಬಾಬಾ ಇದೆಲ್ಲವನ್ನು ತಾವೇ ನೀಡಿದ್ದೀರಿ ಭಕ್ತಿ ಮಾರ್ಗದಲ್ಲಿ ಕೇವಲ ನಾಮ ಮಾತ್ರ ಹೇಳುತ್ತಿದ್ದರೆ ಈಗ ನಾನು ನಿಮಗೆ ತಿಳಿಸುತ್ತೇನೆ ಟ್ರಸ್ಟಿಯಾಗಿ ಈಗ ನಾನು ಸನ್ಮುಖದಲ್ಲಿದ್ದೇನೆ ನಾನು ಸಹ ಟ್ರಸ್ಟಿಯಾಗಿ ನಿಮ್ಮನ್ನು ಟ್ರಸ್ಟಿಯನ್ನಾಗಿ ಮಾಡುತ್ತೇನೆ ಏನೇ ಮಾಡಿದರೂ ಸಹ ಕೇಳಿ ಮಾಡಿ ತಂದೆಯು ಪ್ರತಿಯೊಂದು ಮಾತಿನಲ್ಲಿ ಸಲಹೆ ನೀಡುತ್ತಿರುತ್ತಾರೆ ಬಾಬಾ ಮನೆಯನ್ನು ಕಟ್ಟಿಸುವುದೇ ಅಥವಾ ಇದನ್ನು ಮಾಡುವುದೇ ಎಂದು ಕೇಳಿದಾಗ ತಂದೆ ತಿಳಿಸುತ್ತಾರೆ ಭಲೆ ಮಾಡಿ ಆದರೆ ಪಾಪಾತ್ಮರಿಗೆ ಕೊಡಬಾರದು ಒಂದು ವೇಳೆ ಮಗಳು ಜ್ಞಾನದಲ್ಲಿ ನಡೆಯುವುದಿಲ್ಲ ವಿವಾಹ ಮಾಡಿಕೊಳ್ಳಲು ಇಚ್ಛಿಸುತ್ತಾಳೆಂದರೆ ಏನು ಮಾಡಲು ತಾನೇ ಸಾಧ್ಯ ನೀನೇಕೆ ಅಪವಿತ್ರಳಾಗುತ್ತೀಯಾ ಎಂದು ತಂದೆ ತಿಳಿಸುತ್ತಾರೆ ಆದರೆ ಅವರ ಅದೃಷ್ಟದಲ್ಲಿ ಇಲ್ಲವೆಂದರೆ ಪತಿತರೇ ಆಗಿಬಿಡುತ್ತಾರೆ ಇಂತಹ ಅನೇಕ ಪ್ರಕಾರದ ಘಟನೆಗಳು ಆಗುತ್ತಿರುತ್ತವೆ ಪವಿತ್ರರಾಗಿದ್ದರೂ ಸಹ ಮಾಯೆ ಪೆಟ್ಟು ಬೀಳುತ್ತದೆ ಹಾಳಾಗಿ ಬಿಡುತ್ತಾರೆ ಮಾಯೆ ಬಹಳ ಪ್ರಬಲವಾಗಿದೆ ಅಂಥವರು ಸಹ ಕಾಮಕ್ಕೆ ವಶೀಭೂತರಾಗಿಬಿಡುತ್ತಾರೆ ಇದಕ್ಕೆ ನಾಟಕದ ಪೂರ್ವ ನಿಶ್ಚಿತವೆಂದು ಹೇಳಲಾಗುತ್ತದೆ ಈ ಕ್ಷಣದವರೆಗೆ ಎಲ್ಲವೂ ನಡೆಯಿತು ಅದು ಕಲ್ಪದ ಹಿಂದೆಯೂ ನಡೆಯುತ್ತದೆ ನಥಿಂಗ್ ನೀವು ಹೊಸದೇನಲ್ಲ ಒಳ್ಳೆಯ ಕೆಲಸ ಮಾಡೋದರಲ್ಲಿ ವಿಘ್ನಗಳನ್ನು ಹಾಕುತ್ತಾರೆ ಇದು ಹೊಸ ಮಾತಲ್ಲ ನಾವಂತೂ ತನುಮನ ಧನದಿಂದ ಭಾರತವನ್ನು ಅವಶ್ಯವಾಗಿ ಸ್ವರ್ಗವನ್ನಾಗಿ ಮಾಡಬೇಕಾಗಿದೆ ಎಲ್ಲವನ್ನು ತಂದೆಗೆ ಸ್ವಾಹ ಮಾಡುತ್ತೇವೆ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವು ಶ್ರೀಮದ್ದಂತಿ ಭಾರತದ ಆತ್ಮೀಯ ಸೇವೆ ಮಾಡುತ್ತಿದ್ದೇವೆ ನಾವು ನಮ್ಮ ರಾಜ್ಯವನ್ನು ಪುನಃ ಸ್ಥಾಪನೆ ಮಾಡುತ್ತಿದ್ದೇವೆಂದು ನಿಮ್ಮ ಬುದ್ಧಿಯಲ್ಲಿದೆ ತಂದೆ ತಿಳಿಸುತ್ತಾರೆ ಈ ಆತ್ಮೀಯ ಆಸ್ಪತ್ರೆ ಹಾಗೂ ವಿಶ್ವವಿದ್ಯಾಲಯವನ್ನು ಮೂರು ಹೆಜ್ಜೆಗಳಷ್ಟು ಪೃಥ್ವಿಯಲ್ಲಿ ತೆರೆಯಿರಿ ಇದರಿಂದ ಮನುಷ್ಯರು ಸದಾ ಆರೋಗ್ಯವಂತರು ಐಶ್ವರ್ಯವಂತರಾಗಲಿ ಆದರೆ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಸಹ ಯಾರೂ ಕೊಡುವುದಿಲ್ಲ ಈ ಬ್ರಹ್ಮಕುಮಾರ್ ಕುಮಾರಿಯರು ಜಾದೂ ಮಾಡುತ್ತಾರೆ ಸಹೋದರ ಸಹೋದರಿಯನ್ನಾಗಿ ಮಾಡುತ್ತಾರೆಂದು ಹೇಳುತ್ತಾರೆ ನಿಮಗಾಗಿ ನಾಟಕದಲ್ಲಿ ಬಹಳ ಒಳ್ಳೆಯ ಯುಕ್ತಿಯನ್ನು ಇಡಲಾಗಿದೆ ಸಹೋದರ ಸಹೋದರಿಯರು ಎಂದು ನೀಡಲು ಸಾಧ್ಯವಿಲ್ಲ ಈಗಿನ ಸಮಯದಲ್ಲಂತೂ ಪ್ರಪಂಚದಲ್ಲಿ ಎಷ್ಟೊಂದು ಕೊಳಕಿದೆ ಅದರ ಮಾತನ್ನೇ ಹೇಳಬೇಡಿ ಅಂದಾಗ ಹೇಗೆ ತಂದೆ ದಯೆ ಬರುತ್ತದೆಯೋ ಹಾಗೆಯೇ ನೀವು ಮಕ್ಕಳಿಗೂ ದಯೆ ಬರಬೇಕು ಹೇಗೆ ತಂದೆಯು ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದಾರೆಯೋ ಹಾಗೆ ನೀವು ದಯಾ ಹೃದಯ ಮಕ್ಕಳು ತಂದೆಗೆ ಸಹಯೋಗಿಗಳು ಆಗಬೇಕಾಗಿದೆ ಹಣವಿದ್ದರೆ ಆಸ್ಪತ್ರೆ ಹಾಗೂ ವಿಶ್ವಾದ್ಯ ವಿದ್ಯಾಲಯವನ್ನು ತೆರೆಯುತ್ತಾ ಹೋಗಿ ಇದರಲ್ಲಿ ಹೆಚ್ಚಿನ ಖರ್ಚಿನ ಮಾತಿಲ್ಲ ಕೇವಲ ಚಿತ್ರಗಳನ್ನು ಮಾಡಿ ಯಾರು ಕಲ್ಪದ ಹಿಂದೆ ಜ್ಞಾನವನ್ನು ಕೇಳಿದಾರೆಯೋ ಅವರ ಬುದ್ಧಿಯ ಬೀಗವು ತೆರೆಯುತ್ತಾ ಹೋಗುವುದು ಅವರು ಬರುತ್ತಿರುತ್ತಾರೆ ಎಷ್ಟೊಂದು ಮಂದಿ ಮಕ್ಕಳು ದೂರ ದೂರದಿಂದ ಓದುವುದಕ್ಕಾಗಿ ಬರುತ್ತಾರೆ ತಂದೆಯು ಅಂಥವರನ್ನು ನೋಡಿದ್ದಾರೆ ರಾತ್ರಿಯಲ್ಲಿ ಒಂದು ಹಳ್ಳಿಯಿಂದ ಬರುತ್ತಾರೆ ಮುಂಜಾನೆ ಸೇವಾ ಕೇಂದ್ರದಲ್ಲಿ ಬಂದು ಜೋಳಿಗೆಯನ್ನು ತುಂಬಿಸಿಕೊಂಡು ಹೋಗುತ್ತಾರೆ ಜೋಳಿಗೆಯು ಸೋರಿ ತೂಗುವಂತಿರಬಾರದು ಅಂಥವರೇನು ಪದವಿಯನ್ನು ಪಡೆಯುತ್ತಾರೆ ನೀವು ಮಕ್ಕಳಿಗಂತೂ ಬಹಳ ಖುಷಿ ಇರಬೇಕು ಬೇಹದ್ದಿನ ತಂದೆಯು ನಮಗೆ ಬೇಹದ್ದಿನ ಆಸ್ತಿಯನ್ನು ಕೊಡಲು ಓದಿಸುತ್ತಾರೆ ಎಷ್ಟು ಸಹಜ ಜ್ಞಾನವಾಗಿದೆ ತಂದೆ ತಿಳಿಸುತ್ತಾರೆ ಯಾರು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದಾರೆಯೋ ಅವರನ್ನು ಪಾರಸ್ ಬುದ್ಧಿಯವರನ್ನಾಗಿ ಮಾಡಬೇಕಾಗಿದೆ ತಂದೆಗಂತೂ ಬಹಳ ಖುಷಿ ಇರುತ್ತದೆ ಇವರು ಗುಪ್ತವಾಗಿದ್ದಾರಲ್ಲವೇ ಜ್ಞಾನವು ಗುಪ್ತವಾಗಿದೆ ಮಮ್ಮ ಬಾಬಾರವರು ಈ ಲಕ್ಷ್ಮೀ ನಾರಾಯಣರಾಗುತ್ತಾರೆಂದರೆ ನಾವು ಕಡಿಮೆಯಾಗುತ್ತೇವೆ ನಾವು ಸಹ ಸೇವೆ ಮಾಡುತ್ತೇವೆಂಬ ನಶೆ ಇರಬೇಕು ನಾವು ನಮ್ಮ ರಾಜಧಾನಿಯನ್ನು ಬರದಿಂದ ಸ್ಥಾಪನೆ ಮಾಡುತ್ತಿದ್ದೇವೆ ಈಗ ನಾವು ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆ ಮತ್ತು ಇಲ್ಲಿ ಈ ಜ್ಞಾ ಆಮೇಲೆ ಈ ಜ್ಞಾನವಿರೋದಿಲ್ಲ ಈ ಜ್ಞಾನವು ಈ ಜ್ಞಾನವು ಈ ಸಮಯಕ್ಕಾಗಿಯೇ ಇದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತ ದಾದಾರವರ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮೀಕ ತಂದೆಗೆ ಆತ್ಮೀಕ ಮಕ್ಕಳಿಂದ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಮೊದಲನೇದು ಬುದ್ಧಿವಂತರಾಗಿ ತಮ್ಮ ಸರ್ವಸ್ವವನ್ನು ಮಾಲೀಕನ ಹೆಸರಿನಲ್ಲಿ ಸಫಲ ಮಾಡಿಕೊಳ್ಳಬೇಕಾಗಿದೆ ಪತರಿಗೆ ದಾನ ಮಾಡಬಾರದು ಬ್ರಾಹ್ಮಣರ ವಿನಃ ಮತ್ಯಾರೊಂದಿಗೂ ಸಂಬಂಧವನ್ನು ಇಟ್ಟುಕೊಳ್ಳಬಾರದು ಎರಡನೇದು ಬುದ್ಧಿರೂಪಿ ಜೋಳಿಗೆಯಲ್ಲಿ ಜ್ಞಾನವು ಸೋರಿ ಹೋಗುವಂತಹ ಯಾವುದೇ ರಂಧ್ರವಿರಬಾರದು ಬೇಹದ್ದಿನ ತಂದೆಯು ಬೇಹದ್ದಿನ ಆಸ್ತಿಯನ್ನು ಕೊಡುವುದಕ್ಕಾಗಿ ಓದಿಸುತ್ತಿದ್ದಾರೆ ಈ ಗುಪ್ತ ಖುಷಿಯಲ್ಲಿರಬೇಕಾಗಿದೆ ತಂದೆಯ ಸಮಾನ ದಯಾ ಹೃದಯಗಳಾಗಬೇಕಾಗಿದೆ ವರದಾನ ಸಂಪನ್ನತೆಯ ಮೂಲಕ ಸಂತುಷ್ಟತೆ ಅನುಭವ ಮಾಡುವಂತಹ ಸದಾ ಹರ್ಷಿತ ಭವ ಯಾರು ಸರ್ವ ಖಜಾನೆಗಳಿಂದ ಸಂಪನ್ನರಾಗಿರುತ್ತಾರೆ ಅವರೇ ಸದಾ ಸಂತುಷ್ಟರಾಗಿರುತ್ತಾರೆ ಸಂತುಷ್ಟತೆ ಅರ್ಥಾತ್ ಸಂಪನ್ನತೆ ಹೇಗೆ ತಂದೆ ಸಂಪನ್ನರಾಗಿದ್ದಾರೆ ಆದ್ದರಿಂದ ಮಹಿಮೆಯಲ್ಲಿ ಸಾಗರ ಎನ್ನುವ ಶಬ್ದ ಹೇಳುತ್ತಾರೆ ಹಾಗೆ ನೀವು ಮಕ್ಕಳು ಸಹ ಮಾಸ್ಟರ್ ಸಾಗರ್ ಅರ್ಥಾತ್ ಸಂಪನ್ನರಾದಾಗ ಸದಾ ಖುಷಿಯಲ್ಲೇ ನಾಟ್ಯವಾಡುತ್ತಿರುವಿರಿ ಒಳಗೆ ಖುಷಿಯನ್ನೇ ವಿನಃ ಬೇರೆ ಏನೂ ಬರಲು ಸಾಧ್ಯವಿಲ್ಲ ಸ್ವಯಂ ಸಂಪನ್ನರಾಗಿರುವ ಕಾರಣ ಯಾರಿಂದಲೂ ಬೇಸರ ಆಗುವುದಿಲ್ಲ ಯಾವುದೇ ಪ್ರಕಾರದ ತಳಮಳ ಅಥವಾ ವಿಘ್ನ ಒಂದು ಆಟವೆಂಬ ಅನುಭವ ಆಗುವುದು ಸಮಸ್ಯೆ ಮನೋರಂಜನೆಯ ಸಾಧನ ಆಗಿಬಿಡುತ್ತದೆ ನಿಶ್ಚಯ ಬುದ್ಧಿಯಾಗಿರುವ ಕಾರಣ ಸದಾ ಹರ್ಷಿತ ಮತ್ತು ವಿಜಯಿಯಾಗಿವಿರಿ ಸ್ಲೋಗನ್ ನಾಜೂಕಾದ ಪರಿಸ್ಥಿತಿಗಳಿಂದ ಗಾಬರಿ ಆಗಬೇಡಿ ಅವುಗಳಿಂದ ಪಾಠ ಕಲಿತು ಸ್ವಯಂ ನಿಮ್ಮನ್ನು ಪರಿಪಕ್ವ ಮಾಡಿಕೊಳ್ಳಿ ಮಾತೇಶ್ವರಿಜಿಯವರ ಅಮೂಲ್ಯ ಮಹಾವಾಕ್ಯ ಪರಮಾತ್ಮ ಗುರು ಟೀಚರ್ ತಂದೆಯ ರೂಪದಲ್ಲಿ ಭಿನ್ನ ಭಿನ್ನ ಸಂಬಂಧಗಳ ಆಸ್ತಿ ಕೊಡುತ್ತಾರೆ ನೋಡಿ ಪರಮಾತ್ಮ ಮೂರು ರೂಪ ಧಾರಣೆ ಮಾಡಿ ಆಸ್ತಿಯನ್ನು ಕೊಡುತ್ತಾರೆ ಅವರು ನಮ್ಮ ತಂದೆಯೂ ಆಗಿದ್ದಾರೆ ಟೀಚರ್ ಸಹ ಆಗಿದ್ದಾರೆ ಹಾಗೂ ಗುರು ಸಹ ಆಗಿದ್ದಾರೆ ಈಗ ತಂದೆಯ ಜೊತೆ ತಂದೆಯ ಸಂಬಂಧವಿದೆ ಟೀಚರ್ ಜೊತೆ ಟೀಚರ್ನ ಸಂಬಂಧವಿದೆ ಗುರುವಿನ ಜೊತೆ ಗುರುತನದ ಸಂಬಂಧ ಇದೆ ಒಂದು ವೇಳೆ ತಂದೆಯ ಜೊತೆ ವಿಚ್ಛೇದನ ಪಡೆದರೆ ಆಸ್ತಿ ಹೇಗೆ ಸಿಗುವುದು ಯಾವಾಗ ಪಾಸಾಗಿ ಟೀಚರ್ ಮೂಲಕ ಸರ್ಟಿಫಿಕೇಟ್ ಪಡೆಯುವಿರಿ ಆಗ ಟೀಚರ್ ಜೊತೆ ಸಿಗೋದು ಒಂದು ವೇಳೆ ತಂದೆಯ ನಂಬಿಕಸ್ಥರು ಆಜ್ಞಾಕಾರಿ ಮಕ್ಕಳಾಗಿ ಅವರ ಜ ಸೂಚನೆಯಂತೆ ನಡೆಯದೆ ಹೋದರೆ ಭವಿಷ್ಯದ ಪ್ರಾರಲಬ್ಧ ಆಗುವುದಿಲ್ಲ ನಂತರ ಪೂರ್ಣ ಸದ್ಗತಿಯನ್ನು ಸಹ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಆಗ ತಂದೆಯಿಂದಲೂ ಪವಿತ್ರತೆಯ ಆಸ್ತಿ ಪಡೆಯಲಾಗುವುದಿಲ್ಲ ಪರಮ ಪಿತನ ಪ್ರತಿಜ್ಞೆಯಾಗಿದೆ ಒಂದು ವೇಳೆ ನೀವು ತೀವ್ರ ಪುರುಷಾರ್ಥ ಮಾಡಿದ್ದೇ ಆದರೆ ನಿಮಗೆ ನೂರಷ್ಟು ಲಾಭ ಕೊಡುತ್ತೇನೆ ಕೇವಲ ಹೇಳಲು ಅಷ್ಟೇ ಅಲ್ಲ ಅವರ ಜೊತೆ ಸಂಬಂಧವೂ ಸಹ ಅಷ್ಟೇ ಆಳವಾಗಿರಬೇಕು ಅರ್ಜುನನಿಗೂ ಸಹ ಆಜ್ಞೆ ಮಾಡಲಾಗಿತ್ತು ಎಲ್ಲರನ್ನು ಸಂಹಾರ ಮಾಡು ನಿರಂತರ ನನ್ನನ್ನು ನೆನಪು ಮಾಡು ಪರಮಾತ್ಮನು ಸಮರ್ಥನಾಗಿದ್ದಾನೆ ಸರ್ವಶಕ್ತಿವಾನ್ ಆಗಿದ್ದಾನೆ ಅವರು ತಮ್ಮ ಭರವಸೆಯನ್ನು ಅವಶ್ಯವಾಗಿ ನಿಭಾಯಿಸುತ್ತಾರೆ ಆದರೆ ಮಕ್ಕಳು ಸಹ ತಂದೆಯ ಜೊತೆ ಗೂಡಿದರೆ ಯಾವಾಗ ಎಲ್ಲರಿಂದ ಬುದ್ಧಿಯೋಗ ಮುರಿದು ಒಬ್ಬ ಪರಮಾತ್ಮನ ಜೊತೆ ಜೋಡಿಸುವಿರಿ ಆಗಲೇ ಅವನಿಂದ ಸಂಪೂರ್ಣ ಆಸ್ತಿ ಸಿಗೋದು ಅವ್ಯಕ್ತ ಸೂಚನೆ ಸತ್ಯ ಮತ್ತು ಸಭ್ಯತೆ ರೂಪಿ ಕಲ್ಚರ್ ಸಂಸ್ಕೃತಿಯನ್ನು ತಮ್ಮದಾಗಿಸಿಕೊಳ್ಳಿ ಆವೇಶದಲ್ಲಿ ಬಂದು ಒಂದು ವೇಳೆ ಯಾವುದೇ ಸತ್ಯವನ್ನು ಸಿದ್ಧ ಮಾಡಲು ಹೋಗುತ್ತೀರಿ ಎಂದರೆ ಅವಶ್ಯವಾಗಿ ಅದರಲ್ಲಿ ಯಾವುದಾದರೂ ಒಂದು ಅಸತ್ಯತೆ ಸಮಾವೇಶವಾಗಿರುತ್ತದೆ ಕೆಲವು ಮಕ್ಕಳು ಭಾಷೆಯಾಗಿದೆ ನಾನು ಸಂಪೂರ್ಣವಾಗಿ ಸತ್ಯ ಹೇಳುತ್ತಿದ್ದೇನೆ ನೂರು ಪ್ರತಿಶತ ಅಸತ್ಯ ಹೇಳುತ್ತೇನೆ ಆದರೆ ಸತ್ಯವನ್ನು ಸಿದ್ಧ ಮಾಡೋ ಅವಶ್ಯಕತೆ ಇರುವುದಿಲ್ಲ ಸತ್ಯ ಇಂತಹ ಸೂರ್ಯವಾಗಿದೆ ಅದು ಮರೆಯಾಗಲು ಸಾಧ್ಯವಿಲ್ಲ ಎಷ್ಟೇ ಗೋಡೆಗಳು ಯಾರೇ ಇಡಲಿ ಆದರೆ ಸ ಸತ್ಯತೆಯ ಪ್ರಕಾಶ ಎಂದು ಸಹ ಮರೆಯಾಗಲು ಸಾಧ್ಯವಿಲ್ಲ ಸಭ್ಯತೆಯೊಂದಿಗೆ ಮಾತನಾಡಿ ಸಭ್ಯತೆಯ ಇರಲಿ ಇದರಿಂದಲೇ ಸಫಲತೆಯಾಗುತ್ತದೆ